ಹಾಯ್ ಎವ್ರಿವನ್, ಹೊರಗಡೆಯಿಂದ ತುಂಬಾ ಗರಿಗರಿಯಾಗಿ ಒಳಗಡೆ ಸಾಫ್ಟ್ ಆದ ಮದ್ದೂರು ವಡೆ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನಮ್ಮ ಕರ್ನಾಟಕದಲ್ಲಿ ಈ ಮದ್ದೂರು ವಡೆ ಟಿಫನ್ ಸೆಂಟರ್, ಹೋಟೆಲ್ಗಳಲ್ಲಿ ವ್ಯಾಪಾರ ಆಗೋದ್ರಕ್ಕಿಂತ ಹೆಚ್ಚಾಗಿ ರೈಲ್ಗಳಲ್ಲಿ ವ್ಯಾಪಾರ ಆಗೋದು ಜಾಸ್ತಿ. ಈ ಮದ್ದೂರು ವಡೆನ ಹೊರಗಡೆ ಹೋದಾಗಲೇ ತಿನ್ನಬೇಕು ಅಂತ ಏನಿಲ್ಲ, ಹೋಟೆಲ್ಗಳಲ್ಲಿ ಸಿಗೋಂಥ ರುಚಿನೇ ಮನೆಯಲ್ಲಿ ಸಿಂಪಲ್ಲಾಗಿ ಹೇಗೆ ಮಾಡ್ಕೋಬೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದನ್ನು ಮಾಡಿ ಒಂದು ಹದಿನೈದು ದಿನಗಳ ತನಕನೂ ಸ್ಟೋರ್ ಮಾಡ್ಕೋಬೋದು. ಸಂಜೆ ಕಾಫಿ ಟೀ ಜೊತೆ ಹಾಗೆ ತಿನ್ಲಿಕ್ಕೂ ಚೆನ್ನಾಗಿರತ್ತೆ, ಇಲ್ಲ ಕಾಯಿ ಚಟ್ನಿ ಜೊತೆ ತಿನ್ಲಿಕ್ಕೂ ತುಂಬಾನೇ ಚೆನ್ನಾಗಿರತ್ತೆ. ಹಾಗಿದ್ರೆ ಬನ್ನಿ, ಸುಲಭವಾಗಿ ಇಷ್ಟು ಕ್ರಿಸ್ಪಿಯಾದ ಮದ್ದೂರು ವಡೆ ಹೇಗೆ ಮಾಡೋದು ಅಂತ ನೋಡೋಣ. ಮದ್ದೂರು ವಡೆದು ಹಿಟ್ಟನ್ನು ರೆಡಿ ಮಾಡ್ಕೊಳ್ಳೋಕ್ಕೆ ಒಂದು ಬೌಲ್ನಲ್ಲಿ ಒಂದು ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ಹಾಕೊಂಡಿದ್ದೀನಿ. ಒಂದು ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ತಗೊಂಡ್ರೆ ಅರ್ಧ ಕಪ್ಪಷ್ಟು ಮೈದಾ ಹಿಟ್ಟು, ಹಾಗೆ ಅರ್ಧ ಕಪ್ಪಷ್ಟು ಮೀಡಿಯಂ ರವೆ ಅಥವಾ ಬೆಂಗಳೂರು ರವೆ, ನಾವು ಉಪ್ಪಿಟ್ಟನ್ನು ಮಾಡಲಿಕ್ಕೆ ಬಳಸ್ತೀವಲ್ಲ ಅದು. ನಂತರ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಕಾಲು ಟೀ ಸ್ಪೂನಷ್ಟು ಇಂಗನ್ನು ಹಾಕೊಳ್ಳಿ, ಒಳ್ಳೆ ಘಮ ಕೊಡತ್ತೆ. ಹಾಗೆ ಎರಡು ಟೇಬಲ್ ಸ್ಪೂನಷ್ಟು ಬಿಳಿ ಎಳ್ಳು, ಖಾರಕ್ಕೆ ಒಂದು ಟೀ ಸ್ಪೂನಷ್ಟು ಖಾರದ ಪುಡಿ. ಇದಕ್ಕೆ ಖಾರದ ಪುಡಿ ಜೊತೆ ಎರಡು ಹಸಿಮೆಣಸನ್ನು ಕೂಡ ಹಾಕೊಳ್ತೀವಿ. ಹಾಗೆ ಈ ಮದ್ದೂರು ವಡೆಗೆ ಈರುಳ್ಳಿ ಯಾವ ರೀತಿ ಹೆಚ್ಕೊಳ್ತೀವೋ ಅದು ಕೂಡ ಇಂಪಾರ್ಟೆಂಟ್ ಆಗತ್ತೆ. ಎರಡು ಈರುಳ್ಳಿನ ಪೂರ್ತಿ ತೆಳುವಾಗಿ ಉದ್ದುದ್ದ ಹೆಚ್ಚಿ ಮಧ್ಯ ಕಟ್ ಮಾಡ್ಕೊಳ್ಬೇಕು. ಪೂರ್ತಿ ಉದ್ದ ಇರೋದನ್ನು ಹಾಕ್ಬಿಟ್ರೆ ಹಿಟ್ಟಿನ ಜೊತೆ ಹಿಟ್ಕೊಳ್ಳಲ್ಲ, ಆದ್ದರಿಂದ ಈ ರೀತಿ ಹೆಚ್ಕೊಂಡು ಹಾಕೊಳ್ಳಿ. ನಂತರ ಚಿಕ್ಕದಾಗಿ ಹೆಚ್ಕೊಂಡಿರೋ ಎರಡು ಹಸಿಮೆಣಸು, ಅರ್ಧ ಇಂಚಷ್ಟು ಶುಂಠಿನ ಪೂರ್ತಿ ಚಿಕ್ಕದಾಗಿ ಹೆಚ್ಕೊಂಡಿರೋದನ್ನು ಹಾಕೊಳ್ತಾ ಇದ್ದೀನಿ. ಇದು ಕೂಡ ಒಳ್ಳೆ ಟೇಸ್ಟ್ ಕೊಡತ್ತೆ. ಹಾಗೆ ಹೆಚ್ಕೊಂಡಿರೋ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಚಿಕ್ಕದಾಗಿ ಹೆಚ್ಕೊಂಡಿರೋ ಕರಿಬೇವಿನ ಸೊಪ್ಪು. ಕೊನೆಯದಾಗಿ ಮೂರು ಟೇಬಲ್ ಸ್ಪೂನಷ್ಟು ಬಿಸಿ ಎಣ್ಣೆನ ಹಾಕಿ ನೀರು ಹಾಕ್ದೇನೆ ಇದೆಲ್ಲದನ್ನು ನೀಟಾಗಿ ಕಲಿಸ್ಕೊಳ್ಬೇಕು. ಈರುಳ್ಳಿಯಲ್ಲಿರೋ ನೀರಿನ ಅಂಶ ಎಲ್ಲ ನೀಟಾಗಿ ಬಿಟ್ಕೊಂಡು ಹಾಕಿರೋ ಎಣ್ಣೆ ಹಿಟ್ಟಿನ ಜೊತೆ ಚೆನ್ನಾಗಿ ಹೊಂದ್ಕೊಳ್ಳೋ ತನಕ ಮಿಕ್ಸ್ ಮಾಡ್ಕೊಳ್ಬೇಕು. ಈ ಥರ ನೀಟಾಗಿ ಎಲ್ಲದನ್ನು ಮಿಕ್ಸ್ ಮಾಡ್ಕೊಂಡ್ಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕೊಳ್ತಾ ಕಲ್ಸ್ಕೊಳ್ತಾ ಬನ್ನಿ. ಈ ಹಿಟ್ಟನ್ನು ತುಂಬ ಸಾಫ್ಟಾಗೂ ಅಲ್ಲದೆ ತುಂಬ ಗಟ್ಟಿಯಾಗೂ ಅಲ್ಲದೆ ಕಲ್ಸ್ಕೊಳ್ಳಿ. ಈ ಮದ್ದೂರು ವಡೆನೂ ಕೂಡ ಮಾಮೂಲಿ ನಾವು ಮನೆಯಲ್ಲಿ ಮಾಡೋ ಬೋಂಡಾ ಬಜ್ಜಿಗಳ ಥರ ಈಸಿಯಾಗಿ ಬೇಗನೆ ಮಾಡ್ಕೊಳ್ಬೋದು. ಜಾಸ್ತಿ ಪದಾರ್ಥಗಳು ಬೇಕಾಗಲ್ಲ, ಜಾಸ್ತಿ ಟೈಮ್ ಕೂಡ ಬೇಕಾಗಲ್ಲ. ನೋಡಿ, ಈ ಥರ ಸೆಮಿ ಸಾಫ್ಟಾಗಿ ಹಿಟ್ಟನ್ನು ಕಲಿಸ್ಕೊಳ್ಳಿ. ಈ ಮದ್ದೂರು ವಡೆ ಸ್ವಲ್ಪ ದಪ್ಪ ಮತ್ತು ಸೈಜ್ ಕೂಡ ದೊಡ್ಡದಾಗಿರುತ್ತೆ. ಅದ್ರ ತಕ್ಕನಾಗಿ ಹಿಟ್ಟನ್ನು ತಗೊಂಡು ಎಣ್ಣೆ ಸವರಿದ ಬಾಳೆ ಎಲೆ ಇಲ್ಲ ಯಾವುದಾದ್ರೂ ಕವರ್ ಮೇಲೆ ತಟ್ಕೊಳ್ತಾ ಬನ್ನಿ. ಮದ್ದೂರು ವಡೆನ ನಿಪ್ಪಟ್ಟಿನ ಥರ ತುಂಬ ತೆಳುವಾಗಿ ತಟ್ಕೊಳ್ಬಾರ್ದು, ಸ್ವಲ್ಪ ದಪ್ಪನೇ ಇರಲಿ. ಹಿಟ್ಟು ಸ್ವಲ್ಪ ಸಾಫ್ಟ್ ಆಗಿರೋದ್ರಿಂದ ಈಸಿಯಾಗಿ ಕೈನಲ್ಲೇ ತಟ್ಕೊಳ್ಬೋದು. ನೋಡಿ, ಹಿಟ್ಟನ್ನು ಸ್ವಲ್ಪ ಈ ರೀತಿ ದಪ್ಪನಾಗಿ ತಟ್ಕೊಳ್ಳಿ. ಇದನ್ನೀಗ ಕಾದಿರೋ ಎಣ್ಣೆನ ಫುಲ್ಲು ಲೋ ಫ್ಲೇಮ್ ಮಾಡಿ ಎಣ್ಣೆಗೆ ಹಾಕಿ ಕರಿಬೇಕು. ಇದನ್ನು ಸ್ವಲ್ಪ ದಪ್ಪ ತಟ್ಟಿರೋದ್ರಿಂದ ಕೊನೆ ತನಕನೂ ಫ್ಲೇಮ್ನ ಕಡಿಮೆ ಉರಿಯಲ್ಲೇ ಇಟ್ಕೊಂಡು ಕರಿಬೇಕಾಗತ್ತೆ. ಇದನ್ನು ಕರಿಯೋಬೇಕಾದ್ರೆ ಈರುಳ್ಳಿದೆಲ್ಲ ಒಳ್ಳೆ ಘಮ ಬರ್ತಾ ಇರತ್ತೆ. ಖಂಡಿತ ಈ ರೀತಿ ಒಂದ್ಸಲಿ ಟ್ರೈ ಮಾಡಿ, ತುಂಬಾ ಈಸಿಯಾಗಿ ಮನೆಯಲ್ಲೇ ಮಾಡ್ಕೊಳ್ಬೋದು. ಈಗ ಮದ್ದೂರ್ನ ಸ್ಪೆಷಲ್ ಮದ್ದೂರು ವಡೆ ರೆಡಿಯಾಗಿದೆ.
ಇದನ್ನು ಹಾಗೆ ತಿನ್ನಲಿಕ್ಕೇ ತುಂಬಾ ಚೆನ್ನಾಗಿರತ್ತೆ. ಇದ್ರ ಜೊತೆ ಚಟ್ನಿ ಇಷ್ಟಪಡೋರು ಚಟ್ನಿ ಜೊತೆನೂ ತಿನ್ಬೋದು. ಈ ಮದ್ದೂರು ವಡೆನ ಎಷ್ಟು ಸಿಂಪಲ್ಲಾಗಿ ಮಾಡ್ಕೊಳ್ಬೋದಲ್ವಾ? ನೀವು ಕೂಡ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಈ ಮದ್ದೂರು ವಡೆ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋಗೆ ಲೈಕ್ ಕೊಡಿ, ಶೇರ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ಚಾನಲ್ನ ಫಾಲೋ ಮಾಡೋದನ್ನು ಮರಿಬೇಡಿ. Thank you.